ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ಅಡಿಗೆ ಜೊತೆಗೆ ಮಾಡುವಂಥ ಕಟ್ಟಿನ ಸಾರು ನೋಡ್ರಿ. ಕಟ್ಟಿನ ಸಾರು ಅಂದ್ರೆ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ಹಬ್ಬ ಬಂತಂದ್ರೆ ಸಾಕ್ರಿ, ಹೋಳಿಗೆ ಮತ್ತು ಕಟ್ಟಿನ ಸಾರು ಊಟ ಮಾಡಾಕ ಎಲ್ಲಾರು ಇಷ್ಟಪಡ್ತೀವ್ರಿ. ಯಾಕಂದ್ರ ಕಟ್ಟಿನ ಸಾರು ಅನ್ನೋದು ಅಷ್ಟು ವಿಶೇಷವಾಗಿ ಮತ್ತು ಅಷ್ಟ ರುಚಿಯಾಗಿ ಇರ್ತೈತ್ರಿ. ಇವತ್ತ ನಾವು ನಿಮ್ಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಂತ ವಿಧಾನದಾಗ ಈ ಒಂದು ಕಟ್ಟಿನ ಸಾರನ್ನ ಮಾಡಿ ತೋರ್ಸಾತೀವ್ರಿ. ಒಂದು ಸಲ ಈ ವಿಧಾನದಾಗ ಒಬ್ಬಟ್ಟು ಸಾರು ಅಥವಾ ಕಟ್ಟಿನ ಸಾರನ್ನ ಟ್ರೈ ಮಾಡಿ ನೋಡ್ರಿ. ಹಂಗಾದ್ರ ತಡ ಮಾಡ್ಲಾರ್ದ ಈ ಕಟ್ಟಿನ ಸಾರು ಮಾಡೋದು ಹೆಂಗಂತ ನೋಡ್ಕೊಂಡ್ ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದ್ ಕುಕ್ಕರ್ ತಗೊಂಡು ಅದಕ್ಕ ನೀವಿಲ್ಲಿ ನೋಡಾತಿರಲ್ರಿ, ಈ ಗ್ಲಾಸ್ನಿಂದ ಎರಡು ಗ್ಲಾಸ್ ಆಗುವಷ್ಟು ಕಡ್ಲಿ ಬೇಳೆ ಹಾಕೊಂಡಿವ್ರಿ. ಮತ್ತ ಈಗ ಇದಕ್ಕ ನೀರ್ ಹಾಕೊಂಡು ಒಂದ್ ಎರಡು ಸಲ ಚಲೋ ತಂಗಿ ತೊಳ್ಕೊಂಡಿವ್ರಿ. ಹಿಂಗ ಸ್ವಚ್ಛಂಗ ಒಂದ್ ಎರಡು ಸಲ ತೊಳ್ಕೊಂಡಾದ್ಮೇಲೆ ಈಗ ಇದಕ್ಕ ಒಂದ್ ಮೂರಿಂದ ಮೂರುವರೆ ಗ್ಲಾಸ್ ಆಗೋಷ್ಟು ನೀರ್ ಹಾಕೊಂಡಿವ್ರಿ. ನಾವಿಲ್ಲಿ ಕಡ್ಲಿಬೇಳೆ ಯಾವ ಗ್ಲಾಸ್ನಿಂದ ತಗೊಂಡಿವ್ ನೋಡ್ರಿ, ಅದ ಗ್ಲಾಸ್ನಿಂದನ ಮೂರುವರೆ ಗ್ಲಾಸ್ ಆಗೋಷ್ಟು ನೀರ್ ಹಾಕೊಂಡಿವ್ರಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಐದರಿಂದ ಆರು ವಿಷಲ್ ಹಾಕ್ಸ್ಕೊಂಡಿವ್ರಿ. ಈಗ ಈ ಕಡ್ಲಿಬ್ಯಾಳಿ ಬೇಯೋ ಅಷ್ಟ್ರೊಳಗ ಕಟ್ಟಿನ ಸಾರಿಗೆ ಬೇಕಾದಂಥ ಖಾರನ ರೆಡಿ ಮಾಡ್ಕೊಳತ್ತೀವ್ರಿ. ಈಗ ನಾವಿಲ್ಲಿ ಒಂದು ತೆವಿ ಅಥವಾ ಹಂಚನ ಬಿಸಿ ಮಾಡ್ಕೊಂಡಿವ್ರಿ. ಅದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಂಡಿವ್ರಿ. ಈಗ ಈ ಜೀರಿಗೆ ಮತ್ತು ಧನಿಯಾ ಕಾಳನ್ನ ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಸ್ವಲ್ಪ ಇವನ್ನ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಡಿವ್ರಿ. ಒಂದರಿಂದ ಎರಡು ಸೆಕೆಂಡ್ ಅಷ್ಟ ಫ್ರೈ ಮಾಡ್ರಿ, ಇದಕ್ಕಿಂತ ಜಾಸ್ತಿ ಫ್ರೈ ಮಾಡಬಾರ್ದ್ರಿ. ಮತ್ತೀಗ ಅದ ಹಂಚಿಗೆ ನಾವು ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ ಹಾಕೊಂಡಿವ್ರಿ. ಇದ್ರ ಜೊತೆಗಿನ ಒಂದರಿಂದ ಎರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡು ಈ ಮೆಣಸಿನ್ಕಾಯಿನ ಹುರ್ಕೊಳತ್ತೀವ್ರಿ. ನೀವು ಮನಿ ಒಳಗ ಖಾರ ಎಷ್ಟು ತಿಂತೀರಿ ಅನ್ನೋದನ್ನ ನೋಡ್ಕೊಂಡು ಮೆಣಸಿನ್ಕಾಯಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಮೆಣಸಿನ್ಕಾಯಿನ ಸ್ವಲ್ಪ ಚಲೋ ತಂಗ ಒಂದ್ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಹಿಂಗ ಫ್ರೈ ಮಾಡ್ಕೊಳ್ಳೋದಕ್ಕ ನಮ್ಮ ಕಡೆ ಕಣ್ಣು ಬೀಳೋ ತನಕ ಫ್ರೈ ಮಾಡ್ಕೊಳ್ಳೋದು ಅಂತಾರ್ರಿ. ಹಿಂಗ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಈ ಮೆಣಸಿನ್ಕಾಯಿ ಎಲ್ಲಾನು ನಾವು ಒಂದು ಪ್ಲೇಟಿಗೆ ತಕ್ಕೊಂಡಿವ್ರಿ. ಮತ್ತು ಇದೆಲ್ಲಾನು ತಣ್ಣಗಾದ್ಮೇಲೆ ಈಗ ಒಂದು ಮಿಕ್ಸರ್ ಜಾರ್ ತಗೊಂಡು ಹುರ್ಕೊಂಡಿದ್ವಲ್ರಿ ಮೆಣಸಿನ್ಕಾಯಿ ಜೀರಿಗೆ ಎಲ್ಲ, ಅದನ್ನೆಲ್ಲಾನು ಹಾಕೊಂಡು ಮಿಕ್ಸಿ ಮಾಡ್ಕೊಳತ್ತೀವ್ರಿ. ಇದ್ರ ಜೊತೆಗಿನ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ರುಬ್ಕೊಳತ್ತೀವ್ರಿ. ಸಾರಿಗೆ ಖಾರ ರೆಡಿ ಮಾಡ್ಕೊಳ್ಳೋಷ್ಟ್ರೊಳಗೆ ಬ್ಯಾಳೆ ಎಲ್ಲಾನು ಪರ್ಫೆಕ್ಟಾಗಿ ಕುದ್ದಾವ್ರಿ, ಅಂದ್ರ ಬೆಂದಾವ್ರಿ. ಈಗ ಬೇದಿರೋ ಈ ಬ್ಯಾಳೆ ಎಲ್ಲಾನು ನಾವು ಒಂದು ಚಾಣ್ಗಿಗೆ ಹಾಕಿ ನೀರೆಲ್ಲನೂ ಸಪ್ರೇಟ್ ಮಾಡ್ಕೊಂಡಿವ್ರಿ. ಹಿಂಗ ಬ್ಯಾಳೆ ಎಲ್ಲನೂ ಬಸದು ನೀರು ಸಪ್ರೇಟ್ ಬ್ಯಾಳೆ ಸಪ್ರೇಟ್ ಮಾಡ್ಕೊಂಡಿವ್ರಿ. ಮತ್ತು ಈ ಬ್ಯಾಳೆ ಒಳಗ ಸ್ವಲ್ಪ ಬ್ಯಾಳೆನ ತಕ್ಕೊಂಡಿವ್ರಿ. ಈ ಬ್ಯಾಳೆನ ಆಮೇಲೆ ನಾವು ಸಾರಿಗೆ ಹಾಕ್ತೀವ್ರಿ. ಮತ್ತು ಈಗೇನು ನೋಡತ್ತಿರಲ್ರಿ, ಈ ನೀರನ್ನ ನಾವು ಕಟ್ಟಂತೀವ್ರಿ. ಹಾಗಾಗಿ ಇದರಿಂದ ಮಾಡುವಂಥ ಸಾಂಬಾರ್ನ ಕಟ್ಟಿನ ಸಾರಂತ ಹೇಳ್ತೀವ್ರಿ.
ಉಳಿದಿರೋ ಈ ಎಲ್ಲ ಬ್ಯಾಳೆಯಿಂದ ನಾವು ಹೋಳಿಗೆ ಮಾಡ್ಕೊಂಡೀವ್ರಿ. ಅದಾದ್ಮೇಲೆ ಒಂದು ಬೊಗಣಿನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಗ್ಗರ್ಣಿಗಾಗುವಷ್ಟು ಎಣ್ಣೆ ಹಾಕಿ ಎಣ್ಣೆ ಕಾಯ್ತಿದ್ದಂಗೆ ಸಾಸ್ವಿ ಮತ್ತು ಜೀರಿಗೆ ಹಾಕೊಂಡಿವ್ರಿ. ಈ ಜೀರಿಗೆ ಸಾಸ್ವಿ ಎರಡು ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಎಂಟರಿಂದ ಹತ್ತು ಎಸಳಾಗುವಷ್ಟು ಬೆಳ್ಳುಳ್ಳಿನ ಜಜ್ಕೊಂಡ್ ಹಾಕೊಂಡಿವ್ರಿ. ಈ ಸಾಂಬಾರ್ ಮಾಡುವಾಗ ಒಂದೇನು ಲಕ್ಷ ವಹಿಸ್ಬೇಕಪ್ಪ ಅಂತಂದ್ರೆ ಈ ಬೆಳ್ಳುಳ್ಳಿನ ಆದಷ್ಟು ಕೆಂಪಗಾಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ನಾವು ಒಂದು ಎರಡು ಕಡ್ಡಿ ಆಗುವಷ್ಟು ಕರಿಬೇವು ಹಾಕೊಳತ್ತೀವ್ರಿ. ಆದಷ್ಟು ಈ ಕಟ್ಟಿನ ಸಾರು ಮಾಡುವಾಗ ಫ್ರೆಶ್ ಆಗಿರುವಂತಹ ಕರಿಬೇವನ್ನ ಹಾಕೋರಿ. ಹಿಂಗೆ ಕಟ್ಟಿನ ಸಾರು ಮಾಡ್ಕೊಳ್ಳುವಾಗ ಫ್ರೆಶ್ ಆಗಿರುವಂಥ ಕರಿಬೇವು ಮತ್ತು ಕೊತ್ತಂಬರಿ ಬಳಸಿದ್ರೆ ನಾವು ಮಾಡುವಂಥ ಸಾರಿನ ಟೇಸ್ಟು ಭಾಳ ಚಲೋ ಬರ್ತೈತ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಕರಿಬೇವನು ಫ್ರೈ ಆಗೈತ್ರಿ ಮತ್ತು ಬೆಳ್ಳುಳ್ಳಿನೂ ಕಲರ್ ಚೇಂಜ್ ಆಗಿ ಕೆಂಪಗಾಗೈತ್ರಿ. ಹಿಂಗೆ ಬೆಳ್ಳುಳ್ಳಿ ಎಲ್ಲ ಕೆಂಪಗಾದ್ಮೇಲೆ ಆಗಲೇ ನಾವು ಖಾರ ರುಬ್ಕೊಂಡಿದ್ವಲ್ರಿ, ಅದನ್ನು ಎರಡು ಟೀ ಸ್ಪೂನ್ ಆಗೋಷ್ಟು ಹಾಕೊಂಡಿವ್ರಿ. ನಿಮ್ಗೆ ಈ ಕಟ್ಟಿನ ಸಾರು ಎಷ್ಟು ಖಾರ ಬೇಕು ಅನ್ನೋದನ್ನ ನೋಡ್ಕೊಂಡು ಈ ಖಾರನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಖಾರನ ಸ್ವಲ್ಪ ಚಲೋ ತಂಗ ಫ್ರೈ ಮಾಡ್ಕೋಬೇಕ್ರಿ. ಈಗ ಈ ಖಾರನ ಫ್ರೈ ಮಾಡೋದ್ರಿಂದ ಮೆಣಸಿನ್ಕಾಯಿ ಘಾಟ್ ಕಡಿಮೆ ಆಗ್ತೈತ್ರಿ ಮತ್ತು ಸಾರಿನ ರುಚಿನೂ ಚಲೋ ಬರ್ತೈತ್ರಿ. ಹಿಂಗೆ ಒಂದು ಎರಡರಿಂದ ಮೂರು ಸೆಕೆಂಡ್ ಇದನ್ನ ಚಲೋ ತಂಗ ಫ್ರೈ ಮಾಡ್ಕೊಂಡಾದ್ಮೇಲೆ ಅವಾಗಲೇ ತೆಗೆದಿಟ್ಕೊಂಡಿದ್ವಲ್ರಿ ಬ್ಯಾಳಿ ಕಟ್ಟು, ಅದನ್ನೆಲ್ಲಾನು ಹಾಕೊಂಡಿವ್ರಿ. ಈಗ ಒಂದು ಸಲ ಇದನ್ನೆಲ್ಲಾನು ಹಿಂಗೆ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ನಾವು ಆಗಲೇ ಕಡ್ಲಿ ಬೇಳೆನ ಸ್ವಲ್ಪ ತೆಗೆದಿಟ್ಕೊಂಡಿದ್ವಲ್ರಿ, ಅದನ್ನೆಲ್ಲಾನು ಹಿಂಗೆ ಮಿಕ್ಸಿ ಮಾಡಿ ಹಾಕೊಂಡಿವ್ರಿ. ಹಿಂಗೆ ಈ ಕಡ್ಲಿ ಬೇಳೆನ ರುಬ್ಬಿ ಹಾಕೋದ್ರಿಂದ ಈ ಸಾರು ಗಟ್ಟಿ ಆಗ್ತೈತ್ರಿ. ಮತ್ತು ಇದ್ರ ಜೊತೆಗಿನ ನಾವು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿನ ಅವಳು ಚೌಳು ಜಜ್ಕೊಂಡು ಹಾಕೊಂಡಿವ್ರಿ. ಅವಳು ಚೌಳು ಅಂದ್ರೆ ತರಿತರಿಯಾಗಿ ಜಜ್ಕೊಂಡು ಹಾಕೊಂಡಿವ್ರಿ. ನಾವು ಕಲ್ಲಾಗ ಜಜ್ಜಿ ಹಾಕೊಂಡಿವ್ರಿ, ನೀವು ಬೇಕಾದ್ರೆ ಮಿಕ್ಸರ್ ಜಾರ್ನಾಗಾದ್ರೂ ರುಬ್ಬಿ ಹಾಕೋಬಹುದ್ರಿ. ಈಗ ಮೀಡಿಯಂ ಫ್ಲೇಮ್ ಒಳಗೆ ಒಂದರಿಂದ ಎರಡು ನಿಮಿಷ ಈ ಸಾರನ್ನ ಕುದಿಸ್ಕೋಬೇಕ್ರಿ. ಈಗ ಒಂದು ಎರಡು ನಿಮಿಷ ಆದ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಹೂರ್ಣ ಹಾಕೊಳತ್ತೀವ್ರಿ. ಆಗಲೇ ನಾವು ಹಾಕಿದ್ದು ಕಡ್ಲಿಬೇಳೆ ಅಷ್ಟ ರುಬ್ಬಿ ಹಾಕೀವ್ರಿ ಮತ್ತು ಈಗ ಹಾಕಿದ್ದು ಬೆಲ್ಲ ಸೇರಿಸಿರುವಂಥ ಹೂರ್ಣ ರೀ. ಈ ಹೂರ್ಣ ಹಾಕೊಳ್ಳೋದ್ರಿಂದ ಏನಾಗುತ್ತಂದ್ರೆ ಈ ಕಟ್ಟಿನ ಸಾರು ಸ್ವಲ್ಪ ಖಾರ ಖಾರ ಮತ್ತು ಅದ್ರ ಜೊತೆಗಿನ ಸ್ವಲ್ಪ ಸ್ವೀಟಾಗೂ ಬರ್ತೈತ್ರಿ. ಈ ಕಟ್ಟಿನ ಸಾರನ್ನ ನೀವು ಅನ್ನದ ಜೊತೆ ತಿನ್ನುವಾಗ ಇದ್ರ ರುಚಿ ಅಂತೂ ಎಕ್ದಮ್ ಮಸ್ತ್ ಅನಿಸ್ತೈತ್ರಿ. ಹಿಂಗೆ ಹೂರ್ಣ ಹಾಕಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ರಿ, ಹಾಗಾಗಿ ಉಪ್ಪು ಹಾಕೊಂಡು ಇದನ್ನ ಕುದಿಸ್ಕೊಳತ್ತೀವ್ರಿ. ಈ ಕಟ್ಟಿನ ಸಾರು ಮಾಡುವಾಗ ಕಡ್ಲಿಬೇಳೆ ರುಬ್ಬಿ ಹಾಕಿ ಮತ್ತು ಹೂರ್ಣಾನು ಹಾಕೊಂಡು ಈ ಸಾರಿನ ಕನ್ಸಿಸ್ಟೆನ್ಸಿ ನಿಮಗೆ ಹೆಂಗೆ ಬೇಕೋ ಹಂಗೆ ಇದನ್ನ ಸೆಟ್ ಮಾಡ್ಕೋಬಹುದ್ರಿ. ಈಗ ಇದನ್ನ ಮತ್ತೆ ಒಂದು ಮೂರರಿಂದ ನಾಲ್ಕು ನಿಮಿಷ ಈ ಸಾರನ್ನ ಕುದಿಸ್ಕೋಬೇಕ್ರಿ. ಹಿಂಗೆ ಚಲೋ ತಂಗ ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಎಕ್ದಮ್ ಮಸ್ತಾಗಿರುವಂಥ ಕಟ್ಟಿನ ಸಾರು ರೆಡಿ ಆಗತ್ರಿ. ಮತ್ತು ಈ ಕಟ್ಟಿನ ಸಾರು ಮಾಡುವಾಗ ಮನಿ ತುಂಬ ಎಲ್ಲ ಈ ಸಾರಿನ ಘಮಾನ ಹರಡ್ತೈತ್ರಿ. ಈ ಯುಗಾದಿಗೆ ನಾವು ನಿಮ್ಗೆ ತೋರಿಸ್ಕೊಟ್ಟಂತ ಈ ಕಟ್ಟಿನ ಸಾರು ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರ ಮನಿ ಒಳಗೆ ಒಂದ್ಸಲ ಟ್ರೈ ಮಾಡ್ರಿ. ಮತ್ತು ಅಷ್ಟಲ್ರಿ, ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಸಾರಿನ ಕನ್ಸಿಸ್ಟೆನ್ಸಿ ಹಿಂಗೆ ತೆಳ್ಳಗನ ಇರ್ಬೇಕ್ರಿ. ಕಟ್ಟಿನ ಸಾರಿನ ಜೊತೆಗೆ ಮಾಡಿರುವಂಥ ಹೋಳ್ಗೆ ರೆಸಿಪಿನೂ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಾಗ ಅಪ್ಲೋಡ್ ಮಾಡೀವ್ರಿ. ಆ ವಿಡಿಯೋದ ಲಿಂಕ್ನು ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಇರ್ತೀವ್ರಿ. ಯಾರಿಗಾದ್ರೂ ಬೇಕಾದ್ರೆ ಚೆಕ್ ಮಾಡ್ರಿ. ಈಗ ಇದಕ್ಕೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಸೇರಿಸ್ಕೊಂಡು ಒಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಬಿಸಿ ಬಿಸಿ ಆಗಿರುವಂಥ ಕಟ್ಟಿನ ಸಾರು ರೆಡಿ ರೀ. ಆದ್ರೆ ಈ ಸಲ ಯುಗಾದಿಗೆ ಈ ಕಟ್ಟಿನ ಸಾರು ಮಾಡ್ರಿ ಮತ್ತು ಮನೆ ಮಂದಿ ಎಲ್ಲಾರ ಜೊತೆನೂ ಕುಂತು ಊಟ ಮಾಡ್ರಿ. ನಿಮಗೆ ನಾವು ಯಾವ ರೀತಿ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಕಟ್ಟಿನ ಸಾರು ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗತ್ತಿ ಅಂತ ಅನ್ಕೋತೀವ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.